ಪರಮ ಪೂಜ್ಯ ಜಗದ್ಗುರು ಆ ಬಿನಿಚಿ ಮಸೀದಿಯಿಂದ ಯಾವ ಹಣ್ಣಿನ ಗಿಡ, ಸೀತಾಫಲ ಹಣ್ಣಿನ ಗಿಡ ಬನ ಇತ್ತು. ಅಲ್ಲಿ ಹೋಗಿ ಕುಂತರು. ಅಲ್ಲೇ ಹಣ್ಣು ಹಂಪಲಗಳನ್ನ ತಿಂದು ಆರಾಮ ಧ್ಯಾನ ಮಾಡ್ಕೋತಿದ್ರು. ಮತ್ತ ಹಸಿವು ಆಯ್ತಂದ್ರ ಒಮ್ಮೊಮ್ಮ ಊರಾಗ ಬರ್ತಿದ್ರು. ಊರಾಗ ಬರುದು ಹೋಗುದು. ಹೀಗಿರುವಾಗ ಅಡವಿಯೊಳಗಿದ್ದಾಗ ಎಲ್ಲ ಹುಡುಗರ ಜೊತೆ ಸಣ್ಣ ಸಣ್ಣ ಈಗ ಆಡ್ಲಿಕತ್ತವಲ್ರಿ ಗ್ರೌಂಡ್ದ ಹುಡುಗರು, ಹುಡುಗರು ಆಡ್ತಾ ಇರುವಾಗ ಹುಡುಗರ ಜೊತೆಗೆ ಇವರು ಆಡ್ತಿದ್ರು. ಈ ದೃಶ್ಯವನ್ನ ನೋಡಿದಂತ ಒಬ್ಬ ತುಳಜಪ್ಪ ಅನ್ನತಕ್ಕಂತ ಭಕ್ತ ಬಹಳ ನಿಂತು ನೋಡ್ದವ. ಅವು ಹುಡುಗರು ಸಣ್ಣ ಅದಾವ, 8-10 ವರ್ಷದ ಹುಡುಗರು, ಅವು ಚಿಣದಾಂಡ ಆಳಕತ್ತವ. ಇವ ಹರಿಯದಕ್ ಬಂದು ಹುಡುಗ, ವಯಸ್ಸು ಹುಡುಗ, ಇವನು ಚಿಣದಾಂಡ ಆಡ್ತಾ ಇಲ್ಲ. ಹುಡುಗರ ಜೊತೆಗೆ ಹುಡುಗ ಆಗ್ಯಾನ. ಅಂದ್ರೆ ಹುಡುಗ ಬಹುಶಃ ಹುಚ್ಚಗಿಚ್ಚ ಅದ ನೀನು ನೋಡ್ಬೇಕು. ದೃಷ್ಟಿ ನೋಡ್ಕೋತ ನಿಂತ, ಬಹಳ ಹೊತ್ತು ನಿಂತ ಮ್ಯಾಲ ಅವನಿಗೆ ಅನಿಸ್ತು, ಇದು ಬಹುಶಃ ಹುಚ್ಚರ ಕಂಪ್ನಿ ಅಲ್ಲ, ಬಹುಶಃ ಏನು ಜ್ಞಾನಿನೇ ಇದ್ದಂಗ ಅದ, ಜ್ಞಾನಿ ಇರಬಹುದು ಅಂತ ತಿಳ್ಕೊಂಡು ಇಂಥ ಜ್ಞಾನಿಗಳನ್ನ ಯಾರ ಪೂಜಾ ಮಾಡ್ತಾರ ಅವ್ರು ಧನ್ಯ ಆಗ್ತಾರ. ಜ್ಞಾನಿಗಳ, ಸದ್ಗುರುಗಳ, ಸತ್ಪುರುಷರ, ಶಿವಯೋಗಿಗಳ ಸೇವಾ ಮಾಡಬೇಕು. ನಿನ್ನೆ ಕೇಳಿರಲ್ಲ ಸೇವಾದ ಬಗ್ಗೆ, ಜಪದ ಬಗ್ಗೆ. ಸೇವಾ 2-3 ಪ್ರಕಾರ. ಸಾಮಾನ್ಯ ವ್ಯಕ್ತಿಯಲ್ಲ ಈತ, ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂಥ ಪ್ರಾಜ್ಞ ಅದಾನ, ಬ್ರಾಹ್ಮಣ ದ್ವಿಜ ಅದಾನ, ಅಂದ್ರೆ ಈತ ಬ್ರಹ್ಮಜ್ಞಾನಿ ಅದಾನ. ಆದ್ದರಿಂದ ಇಂಥವರನ್ನ ಪೂಜಾ ಮಾಡಿದ್ರ ನಾನು ಧನ್ಯ ಆಗ್ತೀನಿ ಅಂತ ಕನ್ಫರ್ಮ್ ಮಾಡ್ಕೊಂಡ, ಪಕ್ಕಾ ಮಾಡ್ಕೊಂಡ. ಅದ್ ಕರ್ಕೊಂಡು ಹೋಗ್ಬೇಕು ಹೆಂಗ? ಕರ್ಕೊಂಡು ಹೋಗದಂಗ ಜ್ಞಾನಿಗಳು ಮಹಾತ್ಮರು ಯಾರ ಆಧೀನವೂ ಇರಂಗಿಲ್ಲ. ಒತ್ತಾಯ ಮಾಡಿದ್ರೆ ಬರಂಗಿಲ್ಲ. ಹೆಂಗ್ ಮಾಡ್ಬೇಕು ಅಂದ್ರ ಆ ಹುಡುಗರ ಜೊತೆನ ಆಡ್ತಿದ್ರಲ್ಲ, ಆದ್ರ ಆ ಹುಡುಗರದೊಳಗಿಂದ ಒಬ್ರಿಗೆ ಕರೆದ, ನೋಡು ನಿಮಗ್ ತಿಲ್ಲಾಕ ಶೇಂಗಾ ಪುಟಾಣಿ ಬೆಲ್ಲ ಕೊಡ್ತೀನಿ, ಅವ್ರ ಅಜ್ಜ ನಿಮ್ ಜೊತೆ ಆಡಕತ್ತಲ್ಲ, ಅವ್ರನ್ನ ಆಡ್ಕೋತ ನನ್ನ ಮನಿ ಮುಂದೆ ಬರ್ರಿ, ಕರ್ಕೊಂಬರ್ರಿ ಅಂದ್ರು.
ಯಾಕೆ ಒತ್ತಾಯ ಮಾಡಿ ಕರ್ಕೊಂಡು ಹೋದ್ರು ಬರಂಗಿಲ್ಲ, ಅವರಾಗೇನೆ ಬರ್ಲಿ ಅಂತೇಳಿ ಆ ಹುಡುಗರಿಗೆಲ್ಲ ಹೇಳೋದ್ ಕೂಡಲೇ ಅವು ಶೇಂಗಾ ಪುಟಾಣಿ ಬೆಲ್ಲದ ಆಸೆಗಾಗಿ ಯಾಕಾಗಲ್ದಚ್ಚ ಅಂತ ಹೇಳಿ ಆಡ್ಕೋತ, ಏ ಆತಾತ್ ನೋಡ್ರು ಅಂತ ಆಡ್ಕೋತ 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 ತುಳಜಪ್ಪನ ಮನೆ ಮುಂದೆ ಬಂದ್ರು. ಬಂದ ಕೂಡಲೇ ಬಹಳ ಸಂತೋಷ ಆಗಿ ಸಿದ್ಧಾರೂಢನ ಕೈ ಹಿಡ್ಕೊಂಡು ಒಳಗ್ ಕರ್ಕೊಂಡು ಹೋಗಿ ಸಿಂಹಾಸನದ ಮ್ಯಾಲ ಕೂಡಿಸ್ತಾರೆ. ಸಿಂಹಾಸನದ ಮ್ಯಾಲ ಕೂಡಿಸಿ ಆ ಹುಡುಗರಿಗೆಲ್ಲ ಏನು ಪುಟಾಣಿ ಬೆಲ್ಲ ಶೇಂಗಾ ಕೊಟ್ಟು ಕಳಿಸಿಬಿಡ್ತಾರ. ಅವಾಗ ತುಳಜಪ್ಪ ಅಂತಾನ, ಧನ್ಯೋಹಂ ಧನ್ಯೋಹಂ, ಇವತ್ತು ನಾನು ಧನ್ಯ ಆದೆ, ಇವತ್ತು ನನ್ನ ಮನೆಗೆ ಒಬ್ಬ ಜ್ಞಾನಿ ಸದ್ಗುರು ಬಂದಾನಂತ ಹೇಳಿ ಊರ ಓಣಿಯಲ್ಲಿರ್ತಕ್ಕಂಥ ಎಲ್ಲ ಭಕ್ತರನ್ನ ಕರೆಸಿ, ಒಬ್ಬ ನಾವುದಿಗನೇ ಕರೆಸಿ, ಆ ಯಕ್ಕ ಜಟಾಧಾರಿಯಾಗಿದ್ದ, ತಲೆಯನ್ನ ಕೂದಲೆಲ್ಲ ಜಿಡ್ಡುಗಟ್ಟಿದ್ದು, ಎಂದ ಜಳಕ್ಕಿಲ್ಲು, ಯಾಕ ಮಳಿ ಬಂದ್ರೆ ಜಳಕ, ಬಿಸಿಲೇ ಮೈ ಒಣಗಿಸೋದು, ಅಂತ ನಿರ್ವಿಕಲ್ಪ ಸ್ಥಿತಿಯಲ್ಲಿರ್ತಕ್ಕಂಥ ಯಾವ ಸಿದ್ಧಾರೂಢರ ಒಂದು ಶರೀರ ಎಲ್ಲ ಏನ ಒಂದ್ ರೀತಿಯಿಂದ ಹಾಸ್ಗಟ್ಟದಂಗಾಗಿತ್ತು, ಎಂದು ಜಳಕ ಇಲ್ಲ, ಏನೂ ಇಲ್ಲ. ಅಂತ ಬ್ರಹ್ಮಸ್ಥಿತಿಯಲ್ಲಿರ್ತಕ್ಕಂಥ ವ್ಯಕ್ತಿ ಶರೀರ ವಾಸನಾದಿಗಳೆಲ್ಲ ಕಳ್ಕೊಂಡಿರ್ತಾರೆ. ದೇಹ ವಾಸನ, ವಿಷಯ ವಾಸನ ಎಲ್ಲ ಹೋಗಿರೋದು. ಯಾರ ದೇಹ ವಾಸನಾದಿಗಳಿರ್ತಾವ ಅವರೇ ಶರೀರದ ಮ್ಯಾಲ ಮೋಹ ಮಾಡ್ತಾರೆ. ಶರೀರಕ್ಕೆ ಸ್ವಚ್ಛ ಇಡಬೇಕು, ಚಲೋ ಇಡಬೇಕು, ಚಂದ ಇಡಬೇಕು, ಮೇಲ ಮೇಲೆ ಇದಕ್ಕೆ ಪಾಲಿಶ್ ಮಾಡಬೇಕು, ಶರೀರ ವಾಸನ ಇರಂಗಿಲ್ಲ. ಹೀಗಾಗಿ ಪ್ರಾರಬ್ಧವೇ ಪರಿಚಾರಕವಾಗಿ ಅವರನ್ನು ಸೇವಾ ಮಾಡ್ತಿತ್ತು. ಪ್ರಾರಬ್ಧ ಏನ್ ಕೊಡ್ತಿತ್ತು ಅದು ಸೇವಿಸ್ತಿದ್ರು. ಹೀಗಿರುವಾಗ ಸಿದ್ಧಾರೂಢರು ಒಳಗ ಕರೆಸಿ ಕೂಡಿಸಿ ಅವರೆಲ್ಲ ಏನು ಶೇವಿಂಗ್ ಮಾಡಿಸಿ, ಕಟಿಂಗ್ ಮಾಡಿಸಿ, ಎಲ್ಲ ಸ್ವಚ್ಛ ಮಾಡಿ ತೊಳೆದು ಸ್ನಾನ ಮಾಡಿಸಿ ಎಲ್ಲಾರು ಕೂಡಿ ಪೂಜಾ ಮಾಡಿದ್ರು. ಪೂಜಾ ಮಾಡಿ ಆರತಿ ಮಾಡಿ ಎಲ್ಲಾರು ಪ್ರಸಾದ ಮಾಡ್ತಾರ. ಬಹಳ ಸಂತೋಷದಿಂದ ಎಲ್ಲಾರು ಬಂದವ್ರೆಲ್ಲ ಏನ್ ಮಾಡ್ತಾರಂದ್ರ ತಮ್ಮ ತಮ್ಮ ಪ್ರಶ್ನೆ ಮಾಡ್ತಾರ, ಸಂಶಯಗಳನ್ನ ನಿವಾರಣೆ ಮಾಡ್ಕೋತಾರ. ಈ ಸುದ್ದಿ ಎಲ್ಲಾ ಕಡೆ ಗೊತ್ತಾಯ್ತು. ಒಂದಲ್ಲ ಎರಡಲ್ಲ 10-15 ದಿವಸಗಳ ಪರ್ಯಂತರವಾಗಿ ಅದೇ ಮನಿಯೊಳಗನೆ ಇಟ್ಕೊಂಡು ಬಿಟ್ರು. ಆ ಮನಿಯೊಳಗನೆ ಒಂದು ಜಾತ್ರೆ ನಡೆದಂಗ ನಡೀತು. ಎಲ್ಲಾರು ತಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಬಂದು ಎಲ್ಲ ಅವರು ಪೂಜಾ ಮಾಡ್ತಿದ್ರು. ಅವ್ರವ್ರ ಸಂಕಲ್ಪಗಳು ಪೂರ್ಣ ಆಗ್ಲಕತ್ತು. ಎಲ್ಲಾರು ಬರ್ಲಾಕತ್ರು, ಸಾಮಾನ್ಯ ಜನರು ಬರ್ಲಾಕತ್ರು, ಮುಮುಕ್ಷುಗಳು ಬರ್ಲಾಕತ್ರು. ಬಂದು ಎಲ್ಲ ಪ್ರಶ್ನೆ ಮಾಡೋದು, ಉತ್ತರ ಕೇಳೋದು, ಹೀಗೆಲ್ಲ ನೋಡುದು ನೋಡಿ ಸಿದ್ಧಾರೂಢ ಅನಿಸ್ತು, ಏ ತುಳಜಪ್ಪ, ಹಾರಾಡು ಹಕ್ಕಿಗೆ ತಂದು ಪಿಂಜರದಾಗ ಹಾಕಿಟ್ಟಿದಲ್ಲೋ ಅಂದ್ರು.
ಬಹಳ ಖುಷಿಯಿಂದ ಉಲ್ಲಾಸದಿಂದ ಹಾರಾಡ್ಕೋತಿರ್ತಕ್ಕಂಥ ಹಕ್ಕಿ ಎಷ್ಟು ಆನಂದದಿಂದ ಇರ್ತದಲ್ಲ, ಹಾಗ ನಾನು ಆ ಮಸೀದಿ ಹಿಂದೆ ಎಲ್ಲಾ ಕಡೆ ತಿರುಗಾಡ ಆರಾಮವಾಗಿದ್ದೆ. ಇವತ್ತು ತಂದು ಈ ನಿನ್ನ ಮನಿಯೊಳಗೆ ಇಟ್ಟಿದೆ, ನನಗೆ ಅಲ್ಲೇ ಒಯ್ದು ಬಿಡು ಅಂದ್ರು ಸಿದ್ಧಾರೂಢ. ಯಾಕಂದ್ರೆ ಅವ್ರ ಹತ್ರ ಎಲ್ಲಾರು ಬರ್ಲಕತ್ತರು, ರಾಜಕೀಯವರು ಎಲ್ಲಾ ಜನ ಬರ್ಲಕತ್ರು, ಫೌಜ್ದಾರ ಅಧಿಕಾರಿಗಳು. ಅವಾಗ ಸಿದ್ಧಾರೂಢರು ಇಲ್ಲಿರೋದು ಯೋಗ್ಯ ಅಲ್ಲ ಅಂದಾಗ ಯಾಕಾಗಲ್ಲ ಅಂತ ಹೇಳಿ ಮತ್ತೆ ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲೇ ಮಸೀದಿ ಹತ್ರ ಬಿಡ್ತಾರ. ಅಲ್ಲಿ ಜನ ಬರುದು ಹೋಗುದು ಮಾಡ್ತಾರ. ಹೀಗೆ ಹಲವಾರು ದಿವಸಗಳ ನಂತರ ಒಂದು ದಿವಸ ಏನ್ ಆಗ್ತದಂದ್ರ, ಇನ್ನ ಇಲ್ಲಿ ಜಾಗ ಬಿಡ್ಬೇಕಂತ ಹೊರಡಬೇಕು ಅಂತ ವಿಚಾರ ಬಂತು. ಯಾಕ ಸಾಧು ಫಿರ್ತೇರನ ಹೋಗ್ಬೇಕಂತ ಹೇಳಲ್ಲ, ಸಾಧುಗಳು ತಿರುಗಾಡ್ಕೋತಿರ್ಬೇಕ, ನನ್ನಿಂದ ಇನ್ನೂ ಅಲ್ಲಿ ಉದ್ಧಾರ ಆಗ್ತಕ್ಕಂತ ಜನ ಮುಂದೆ ಬಹಳ ಅದಾರ, ಅದಕ್ಕೋಸ್ಕರವಾಗಿ ನಾನು ಹೊರಡಬೇಕು ಅಂತ ಹೇಳಿ ವಿಚಾರ ಮಾಡಿ ಸಿದ್ಧಾರೂಢರು ತಯಾರಾಗ್ತಾರ. ನಾನು ಬರ್ತೀನಿ ಅವಾಗ ಎಲ್ಲಾ ಜನರು ಬಂದು ನಮಸ್ಕಾರ ಮಾಡಿ ವರ್ಣನೆ ಮಾಡ್ತಾರ, ಸ್ತುತಿ ಮಾಡ್ತಾರ. ಹೇ ಸದ್ಗುರುನಾಥ, ನಿಮ್ಮನ್ನ ಕಳ್ಕೊಂಡು ನಾವ್ ಹೇಗೆ ಇಲ್ಲಿರೋನು, ಹ್ಯಾಗ ಮದುವೆಯಾಗಿ ಹೋಗ್ತಕ್ಕಂತ ಹುಡುಗಿಯ ಅಳತಿರ್ತದಲ್ಲ, ನಾ ಹೆಂಗ್ ಬಿಟ್ಟು ಹೋಗ್ಲಿ, ಇವ್ರು ಅಳ್ತಿರ್ತಾರ, ನಾವ್ ಹೆಂಗ್ ನಿನ್ ಕಳಿಸೋನು. ಹಾಗ ಹಲವಾರು ದಿವಸಗಳ ಪರ್ಯಂತರವಾಗಿ ಅಲ್ಲೇ ಇಟ್ಕೊಂಡು ಎಲ್ಲಾರು ಸೇವಾ ಮಾಡಿ ನೇನು ಧನ್ಯ ಆಗಿದ್ರು. ಪ್ರತಿನಿತ್ಯ ಸದ್ಗುರು ದರ್ಶನ ಆಗ್ತಿತ್ತು. ಪ್ರತಿನಿತ್ಯ ನಾವು ನಾಲ್ಕು ನುಡಿ ಕೇಳ್ತಿದ್ದೆವು. ಸಾಧು ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶಂ ತೀರ್ಥಭೂತ ಸಾಧವ. ಮಹಾತ್ಮರು ಅಂದ್ರ ತೀರ್ಥಭೂತರು. ಅದು ಪ್ರತಿನಿತ್ಯ ನಿಮ್ಮ ಆಶೀರ್ವಚನ ಸಿಗ್ತಿತ್ತು, ದರ್ಶನ ಸಿಗ್ತಿತ್ತು, ಸೇವಾ ಭಾಗ್ಯ ಸಿಗ್ತಿತ್ತು. ನಾಳೆಯಿಂದ ನಾವು ಯಾರಿಂದ ಕೇಳೋಣ, ಯಾರ ದರ್ಶನ ಮಾಡೋಣ, ನಾವ್ ಹ್ಯಾಗ ಪುನೀತ್ ಆಗ್ಬೇಕು, ಹೇ ಸದ್ಗುರುನಾಥ ಈ ಊರ್ ಬಿಟ್ಟು ಹೋಗಬೇಡ್ರಿ ಅಂತ ಎಲ್ಲಾರು ಅಳ್ಳಾಕ್ ಶುರು ಮಾಡುದು. ಕಣ್ಣಾಗಿ ನೀನು ಧಾರಾಕಾರವಾಗಿ ಬರ್ಲಾಕತ್ತು. ಅವಾಗ ಸಿದ್ಧಾರೂಢಂತರ ನೀವೇನು ಚಿಂತೆ ಮಾಡಬೇಡ್ರಿ, ಯಾಕಂತ ಕೇಳಿದ್ರ ನಾನು ಮುಂದೆ ಹೋಗಲೇಬೇಕು, ನನಗೋಸ್ಕರವಾಗಿ ಅನೇಕ ಜೀವಿಗಳು ದಾರಿ ಕಾಯ್ತಾ ಇದಾರ. ಈಗಾಗಲೇ ನಾ ಏನ್ ಮಾಡಿ ನಿಮಗ ಜ್ಞಾನ ಬೀಜವನ್ನ ಬಿತ್ತೀನಿ, ಆ ಬೀಜವನ್ನ ನೀವು ಸಾಧನ ಮಾಡ್ತಾ ಸತತ ಚಿಂತನೆ ಮಾಡ್ತಾ ಏನ್ ಮಾಡ್ಬೇಕು, ಆ ಗಿಡವನ್ನ ಬೆಳೆಸ್ತಾ ಬೆಳೆಸ್ತಾ ಇರ್ಬೇಕು. ಇನ್ನೊಂದು ಸಮಾಧಾನಕರ ಸುದ್ದಿ ಏನ್ ಹೇಳ್ತಾರಂದ್ರ, ಇನ್ನೇನು ಬಹಳ ದಿವಸ ಇಲ್ಲ, ಇಲ್ಲೇ ಸಮೀಪದ ಒಂದು ಊರಲ್ಲಿ ನಾನು ವಾಸವಾಗ್ತೀನಿ ಅಂತ, ಬಿಜಾಪುರದೊಳಗನೆ ಹುಬ್ಬಳ್ಳಿ ಒಳಗೆ ನಾ ವಾಸ ಆಗ್ತೀನಿ ಅಂತ ಸೂಚನೆ ಕೊಟ್ರಿ ಸಿದ್ಧಾರ್ಥ.
ಇಲ್ಲೇ ಪಕ್ಕದ ಒಂದು ಸಮೀಪದಲ್ಲಿ ಒಂದು ಊರೊಳಗೆ ನಾನು ವಾಸ ಆಗ್ತೀನಿ ಅಂದಾಗ ಬಹಳ ಸಂತೋಷ ಆಯ್ತು. ಅದ್ರ ನಾ ಹೆಂಗ್ ಮಾಡೋನು, ಮತ್ ನಮಗೆ ಯಾರು ದಿಕ್ಕಂದಾಗ ನೀವೇನು ಚಿಂತೆ ಮಾಡಬೇಡ್ರಿ, ಇಲ್ಲಿ ಯಾರೇ ಬರ್ಲಿ, ಯಾವೇ ಮಹಾತ್ಮರು ಬರ್ಲಿ, ಸತ್ಪುರುಷರು ಬರ್ಲಿ, ಅವರು ನನ್ನ ಸಮಾನ ಅಂತ ಅವರು ಸೇವಾ ಮಾಡಿದ್ರೆ ನೀವು ಧನ್ಯ ಆಗ್ತೀರಿ ಅಂತ ಸಿದ್ಧಾರೂಢ. ಇದು ಜ್ಞಾನಿಯ ಲಕ್ಷಣ. ಬಸವಣ್ಣವ್ರು ಹೇಳಿಲ್ಲ, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ನೆಲ ಒಂದೇ ಶಿವಾಲಯ ಹೊಲಗೇರಿಗೆ, ಜಲ ಒಂದೇ ಶೌಚಾಚಮನಕ್ಕೆ, ಕುಲ ಒಂದೇ ತನ್ನ ತಾನೇರಿದವಂಗೆ, ಫಲ ಒಂದೇ ಷಡು ದರ್ಶನ ಮುಕ್ತಿಗೆ, ನಿಲವಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವಂಗೆ. ಬಹುಶಃ ನೀವು ಮನೆ ಕಟ್ಟಿರ್ತೀರಿ, ಒಂದು ದೇವ್ರ ಕೋಲಿ ಮಾಡಿರ್ತೀರಿ, ಒಂದು ಪಾಯ್ಕಾನಿ ಮಾಡಿರ್ತೀರಿ, ಹೌದಿಲ್ಲ? ಒಂದೇ ಮನೆಯೊಳಗೆ ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಊರು ಊರು ದೃಷ್ಟಾಂತ ತಗೊಂಡ್ರವ್ರು. ಈಗ ಕೇರಿಗನು ಅದೇ ಭೂಮಿನೇ ಅದ, ಈ ಗುಡಿಗಿನ ಮಠಕ್ಕೂ ಅದೇ ಭೂಮಿನೇ ಅದ. ಇನ್ನು ಆ ಕೇರಿಗೊಂದು ಭೂಮಿ ಬ್ಯಾರೆ ಅದ, ಈ ದೇವಾಲಯಕ್ಕೊಂದು ಭೂಮಿ ಬ್ಯಾರೆ ಅದ ಇಲ್ಲ. ಮನಿ ಒಂದೇ ಅದ. ಈ ಕಡೆ ಬಾತ್ರೂಮಿಗೂ ಪೈಖಾನಿಗೂ ಅದೇ ಭೂಮಿಯನ್ನೇ ಅದ. ಅಲ್ಲಿ ಜಗಲಿ ಒಂದು ಮಾಡಿರ್ತೀರಿ, ದೇವ್ರ ಖೋಲಿ ಮಾಡಿರ್ತೀರಿ, ಅದ ಭೂಮಿ ಅದೇ ಭೂಮಿನೇ ಅದ. ಭೂಮಿಯೊಳಗೆ ಯಾವ ಭೇದಾನೂ ಇಲ್ಲ, ನಾವು ಭೇದ ಮಾಡ್ದೆವು. ಇನ್ನು ಜಲ ಒಂದೇ ಶೌಚಾಚಮನಕ್ಕೆ, ಜಲ ಶೌಚ ಮುಂಜಾನೆ ಎದ್ದು ತಗೊಂಡ್ ಹೋಗ್ತೀರಿ ಅಥವಾ ಪಾಯ್ಖಾನೆಗೆ ಹೋಗ್ತೀರಿ, ಅಲ್ಲಿ ನೀರ್ ಎಲ್ಲಿಯೂ ಬಂದಾವ, ಎಲ್ಲಿ ಮ್ಯಾಗಿನ ಟಾಕಿಂದನೇ ಬಂದಾವ, ಅಲ್ಲಿ ಕುಡಿತೀರೇನು ಮತ್ತ ಅಲ್ಲಿ ಕುಡಿಯಂಗಿಲ್ಲ. ಆದ್ರ ಅದೇ ಬಾತ್ರೂಮಿಗೆ ಬಂದ ಅದಕ್ಕಂತಾರ ಅವ್ರು ಪೂಜಾಕ್ ತಗೋತೀರಿ, ಜಗಲಿ ಮ್ಯಾಲ ಅಲ್ಲೇನು ಅಡಿಗೆ ಮನೆಯೊಳಗ ಕಿಚನ್ ರೂಮ್ದೊಳಗಿರ್ತಕ್ಕಂತ ನಳದಿಂದ ನೀರು ತಗೊಂಡು ಅಥವಾ ಸಿಂಟ್ಯಾಕ್ಸ್ ಮತ್ತೊಂದು ನಳದಿಂದ ತಂದು ಅದನ್ನೇ ನೀರ್ ಏನ್ ಮಾಡ್ತೀವಿ, ಆಚಮನ ಮಾಡ್ತೀವಿ, ಕುಡಿತೀವಿ, ಪೂಜಾ ಮಾಡ್ತೀವಿ. ಬಾತ್ರೂಮ್ ಮನ್ಯಾಗಿನ್ನೂ ಬಳಸಂಗಿಲ್ಲ, ನೀರರೇ ಅದೇ ಅದ, ಶೌಚಕ್ಕೂ ಅದೇ ಅದ, ಆಚಮನಕ್ಕೂ ಅದೇ ಅದ. ಬಸವಣ್ಣವ್ರು ಈ ಮಾತನ್ನ ಹೇಳ್ತಾರ. ಹೇಗೆ ಜಲ ಒಂದೇ ಅದ, ಕಾರ್ಯ ಭಿನ್ನ ಭಿನ್ನ ಅದಾವ, ಭೂಮಿ ಒಂದೇ ಅದ, ಕಾರ್ಯ ಭಿನ್ನ ಭಿನ್ನ, ಕ್ಷೇತ್ರ ಭಿನ್ನ ಭಿನ್ನ ಅದಾವ. ಹಾಗೇನೆ ಫಲವಂದೇ ಷಡು ದರ್ಶನ ಮುಕ್ತಿಗೆ. ಷಡ್ ದರ್ಶನ ಯಾವ್ಯಾವ ಷಡ್ ದರ್ಶನ ಅದಾವಲ್ಲ, 6 ದರ್ಶನಗಳದಾವ. ಮೀಮಾಂಸ, ಪೂರ್ವ ಮೀಮಾಂಸ, ಉತ್ತರ ಮೀಮಾಂಸ, ಸಾಂಖ್ಯ, ಯೋಗ, ವೈಶೇಷಿಕ, ನ್ಯಾಯ. ಆರದು ಅಲ್ಲ, 6 ದರ್ಶನಗಳು. ಇವುಗಳೆಲ್ಲ ಅಷ್ಟು ದರ್ಶನಗಳ ಸಾರ ಏನು? ನಿಲ ಒಂದೇ ಮುಕ್ತಿಗೆ, ಮುಕ್ತಿನೇ ಎಲ್ಲದರ ಮೂಲದ. ಕೊನೆಗೆ ತನ್ನ ತಾನ ತಿಳಿದವಂಗೆ, ತನ್ನ ತಾನ ತಿಳ್ಕೊಂಡವರಿಗೆ ಕೊನೆಗೆ ನಿಲುವು, ಸ್ಥಾನ, ಸ್ಥಿತಿ ಒಂದೆನ್ನುವುದನ್ನ ಸ್ವತಃ ಸಿದ್ಧಾರೂಢರ ಜೀವನದೊಳಗ ಅದನ್ನ ನಾವು ಕಾಣ್ತೀವಿ. ಅಂಥ ಸಿದ್ಧಾರೂಢರು ನೋಡು, ಇಲ್ಲಿ ಬಂದವರೆಲ್ಲರೂ ನನ್ನ ಸಮಾನ ಅಂತ ತಿಳ್ಕೊಂಡು ಅವ್ರ ಸೇವಾದಿಗಳನ್ನು ಮಾಡ್ಕೊಂಡು ನಿಮ್ಮ ಜೀವನ ಕಲ್ಯಾಣ ಮಾಡ್ಕೋರಿ ಅಂತ ಸಿದ್ಧಾರೂಢರು ಹೊರಟು ಹೋಗುವಾಗ ಬಹುಶಃ ಆ ಚಂದದ ವಿನೊಳ್ಳ ಅಭಿಮಾನವನ್ನು ನಿಲ್ಲಿಸದೆ ಸಿದ್ಧಾರೂಢನು ಮನದೊಳಾತ್ಮ ಧ್ಯಾನ ಮಾಡುತ್ತ ಕ್ಲೇಶಗಳ ಸಹಿಸುತ್ತಿಹನು. ಜನರೊಳಗೆ ನಿಜ ಜ್ಞಾನವನ್ನು ವರ್ತನದಿ ಪ್ರಕಟಿಸುತ್ತಿರುವನು. ಮನುಜನಿಂತ ಜ್ಞಾನಿಯನು ತಿಳಿದಾಗಲವನೇ ಧನ್ಯನು. ಛಂದದಲ್ಲಿ ಕವಿಗಳಂತಾರೆ ಲೇಖಕರು ಶಿವರಾಮಚಂದ್ರಗಿರಿಯವರು, ತನುವಿನೊಳ್ಳ ಅಭಿಮಾನವನ್ನು ನಿಲ್ಲಿಸದೆ, ತನುವಿನಲ್ಲಿ ಅಂದ್ರೆ ಈ ಶರೀರದೊಳಗ ಅಭಿಮಾನವಿಲ್ಲದೆ ಇಡ್ಲಾರ್ದೇನೆ. ಅಭಿಮಾನ ಬಹಳ ಕೆಟ್ಟ, ಅದಕ್ಕೆ ಹೇಳ್ಯಾರ ಅಭಿಮಾನ ಸೋಢಾವೆ ಮುಕ್ತಿ ರೋಕಡ್ घ्यावे. ಮರಾಠಿ मध्ये सांगितले, ಮರಾಠಿಯೊಳಗಂತಾರ ಅಭಿಮಾನ ಸೋಡಾವೆ ಮುಕ್ತಿ ರೋಕಡ घ्यावे. ಅಭಿಮಾನ ಬಿಟ್ಟಾಗನೇ ಮುಕ್ತಿ ಸಿಗುತ್ತದ. ಹೇಗ ಗುಡಿಯೊಳಗ್ ಹೋಗ್ಬೇಕಾದ್ರ ಚಪ್ಪಲ್ ಹೊರಗ್ ಬಿಟ್ಟು ಹೋಗ್ತೀವಿ, ಒಳಗೆ ಹಾಕೊಂಡು ಹೋಗ್ತೀವಿ ಗುಡಿಯೊಳಗ. ಹಾಗೇನೆ ಆತ್ಮ ಸಾಕ್ಷಾತ್ಕಾರ ಭಗವತ್ ಪ್ರಾಪ್ತಿ ಮಾಡ್ಕೋಬೇಕಾಗಿತ್ತು. ನಾನು ನಂದು ಅನ್ನುವ ಅಭಿಮಾನ ಬಿಡಬೇಕು. ಅದಕ್ಕೆ ಸಿದ್ಧಾರೂಢರು ಅಂತಾರ, ಹೇಗಿದ್ರು ಅವರು? ತನುವಿನೊಳ ಅಭಿಮಾನವನ್ನು ನಿಲ್ಲಿಸದೆ ಸಿದ್ಧಾರೂಢನು ಮನದೊಳ ಆತ್ಮಧ್ಯಾನ ಮಾಡುತ್ತಾ. ಸಿದ್ಧಾರೂಢರು ಶರೀರಾಭಿಮಾನ ಎಲ್ಲವನ್ನು ಬಿಟ್ಟು ಮನದೊಳಗ ಆತ್ಮಧ್ಯಾನ, ಆತ್ಮರತಿ, ಆತ್ಮಚಿಂತನ, ಆತ್ಮ ಮಿಥುನಿ ಅಂತ ಕರೀತಾರ. ಅಂತ ಜ್ಞಾನಿಗಳು ಕ್ಲೇಶಗಳನ್ನು ಸಹಿಸುತ್ತಾ, ಶರೀರದಿಂದ ಅನೇಕ ಕ್ಲೇಶಗಳು, ದುಃಖಗಳು ಆದ್ರೂ ಕೂಡ ಅವುಗಳನ್ನು ಸಹನ ಮಾಡ್ತಾ ಏನ್ ಮಾಡ್ತಿದ್ರು? ಜನರೊಳಗೆ ನಿಜ ಜ್ಞಾನವನ್ನು ವರ್ತನದಿ ಪ್ರಕಟಿಸುತ್ತಿರುವನು. ಜನರೊಳಗೆ ನಿಜ ಜ್ಞಾನವನ್ನು ವರ್ತನದಿ, ವರ್ತನದಿ ಅಂದ್ರೆ ಆಚರಣೆ ಮಾಡುವ ಮೂಲಕ.
Action speaks more than speech ಅಂತ ಕರೀತಾರೆ. ಒಂದು ಮಾತು ಬರುತ್ತೆ ಇಂಗ್ಲಿಷ್ನಲ್ಲಿ, Action speaks more than speech. ಮಾತಿಗಿಂತಲೂ ಆಚರಣೆ, ಕ್ರಿಯೆ ಹೆಚ್ಚು ಪ್ರಭಾವವನ್ನ ಬೀರುತ್ತದೆ. ಬಹುಶಃ ಕಾಲೇಜ್ಗಳು, ಸ್ಕೂಲ್ದೊಳಗ ಥಿಯರಿಕ್ಕಿಂತಲೂ ಪ್ರಾಕ್ಟಿಕಲ್ ಇಂಪಾರ್ಟೆಂಟ್ ಇರ್ತದೆ, ಮನದಟ್ಟಾಗ್ತದೆ. ಹಾಗೇನೆ ಶಾಸ್ತ್ರವನ್ನ, purana ಪ್ರವಚನವನ್ನ ಹೇಳುವಂತ ಮಹಾತ್ಮರು, ಪುರಾಣಿಕರು, ಸಾಧುಗಳು ಬಹಳಷ್ಟು ಜನ ಕಥಾಕಾರರು ಸಿಗಬಹುದು. ಆದ್ರೆ ಶಾಸ್ತ್ರದಲ್ಲಿ ಹೇಳಿರುವ ಮಾತುಗಳನ್ನ ತಮ್ಮ ನಿಜ ಜೀವನದಲ್ಲಿ ಆಚರಿಸುವಂತವ್ರು ಸಿಗುದು ಬಹಳ ಕಷ್ಟದ. ಅಂತ ಆಚರಣೆಯನ್ನ ಮಾಡಿ ತೋರಿಸೋರು ಯಾರು ಅಂದ್ರೆ ಸದ್ಗುರು ಸಿದ್ಧಾರೂಢರು. ನಾವು ಒಂದ್ ವೇಳೆ ಆಚರಣೆ ಮಾಡದೇ ಇದ್ದು ಬರೇ ಕೇವಲ ಮಾತಿನ ಭಂಡಾರವೇ ಬಿಚ್ಚಲಕತ್ತೇವಂದ್ರ ನಂಬೋದಿಲ್ಲ, ಶ್ರದ್ಧಾ ಉಳಿಯೋದಿಲ್ಲ. ಮಾತು ಕೃತಿಗೆ ಸಾಮ್ಯ ಇರಬೇಕು. ವಚಸ್ಸೇಕಂ ಮನಸ್ಸೇಕಂ ಕರ್ಮಣ್ಯೇಕಂ ಸದಾತ್ಮನಃ. ವಚಸ್ಸನ್ಯತ್ ಕರ್ಮಣ್ಯನ್ಯತ್ ಮನಸ್ಸನ್ಯತ್ ದುರಾತ್ಮನಃ. ಒಬ್ರು ದುರಾತ್ಮರು ಅದಾರ, ಕೆಲವೊಬ್ರು ಸದಾತ್ಮರು ಅದಾರ. ಸದಾತ್ಮರು ಅಂದ್ರ ಸಜ್ಜನರು, ಜ್ಞಾನಿಗಳು. ದುರಾತ್ಮರು ಅಂದ್ರ ಪಾಪಿಗಳು, ದುರ್ಜನರು. ಸಜ್ಜನರಂತ ಯಾರಿಗೆ ಕರಿಬೇಕು? ವಚಸ್ ಏಕಂ, ಏನು ನುಡಿತಾರ, ಮನಸ್ಸೇಕಂ, ಮನಸ್ಸಿನಲ್ಲಿ ಏನು ಸಂಕಲ್ಪ ಮಾಡಿತಾರ ಅದನ್ನೇ ನುಡಿತಾರ, ಏನು ನುಡಿತಾರ ಅದನ್ನೇ ನಡೀತಾರ. ಇವರಿಗೆ ಸತ್ಪುರುಷರು, ಸಜ್ಜನರು, ಶರಣರು ಅಂತ ಕರೀತಾರ. ಮನಸ್ಸನ್ಯತ್ ವಚಸನ್ಯತ್ ಕರ್ಮಣ್ಯನ್ಯತ್. ಮನಸ್ಸಿನಾಗ ಒಂದು ಮಾಡ್ತಾರ, ಬಾಯಿಲಿ ಒಂದು ಆಡ್ತಾರ, ಕೈಯಿಂದ ಒಂದು ಮಾಡ್ತಾರ. ಇವರು ಸದಾತ್ಮರಲ್ಲ, ಇವರು ದುರಾತ್ಮರು, ಇವರು ದುರ್ಜನರು. ಸಿದ್ಧಾರೂಢರು ಹೆಂಗಿದ್ರು ಅಂದ್ರ, ಜನರೊಳಗೆ ಹೇಗಿರ್ತಿದ್ರು ಅಂದ್ರ, ನಿಜ ಜ್ಞಾನವರು ವರ್ತನದಿ, ತಮ್ಮ ಆಚರಣೆಯಲ್ಲಿ ಆಚರಿಸಿ ಜನರನ್ನ ಅವರು ಉಪದೇಶ ಮಾಡ್ತಾ ಇದ್ರು. ಮನುಜರಿಂಥ ಜ್ಞಾನಿಯನ್ನು ತಿಳಿದಾಗಲವನೇ ಧನ್ಯನು. ಹೇಗೆ ಮತ್ತೊಂದು ಉದಾಹರಣೆ ಕೊಡ್ತೀನಿ ನಿಮ್ಗ. ನೀವು ಸ್ವಾಮಿ ವಿವೇಕಾನಂದರ ಗುರುಗಳ ಹೆಸರು ಕೇಳಿರಲ್ಲ, ವಿದ್ಯಾರ್ಥಿಗಳು ಕುಂತಾರ. ಸ್ವಾಮಿ ವಿವೇಕಾನಂದರ ಗುರುಗಳು ಯಾರು? ರಾಮಕೃಷ್ಣ ಪರಮಹಂಸರು. ನಮ್ಮ ಭಾರತೀಯ ಸನಾತನ ಧರ್ಮದ ಪರಂಪರೆಯನ್ನ ಇಡೀ ಜಗತ್ತಿನಾದ್ಯಂತ ಪ್ರಚಾರ ಪ್ರಸಾರ ಮಾಡದಂತ ಏಕೈಕ ಮಹಾನ್ ಧೀರ ಸನ್ಯಾಸಿ ಅಂದ್ರ ವಿವೇಕಾನಂದ, ಸ್ವಾಮಿ ವಿವೇಕಾನಂದ. ಚಿಕಾಗೋ ಭಾಷಣ ಕೇಳಿರ್ಬೇಕು. ಅಂಥ ವಿವೇಕಾನಂದರ ಗುರುಗಳಾಗಿರ್ತಕ್ಕಂಥ ರಾಮಕೃಷ್ಣ ಪರಮಹಂಸರ ಹತ್ರ ಬಹಳಷ್ಟು ಜನ ಸತ್ಸಂಗಕ್ಕೆ ಬರ್ತಿದ್ರು, ದರ್ಶನಕ್ಕೆ ಬರ್ತಿದ್ರು, ಪೂಜಾ ಮಾಡ್ತಿದ್ರು. ಹೀಗ ಜನ ಬರ್ತಾ ಇರುವಾಗ ಒಂದು ದಿವಸ ಎಲ್ಲಾರು ನಿಮ್ಮಂಗ ನೂರಾರು ಜನ ಕೂತಿದ್ರು. ಅವಾಗ ಒಬ್ಬ ಹೆಣ್ಮಗಳು ತಂದೊಂದು ಮಗನಿಗೆ ಕರ್ಕೊಂಬಂದು, ಹೊಟ್ಟೆ ಡುಮ್ಮ, ಕೈಕಾಲು ಸಣ್ಣ ಆಗಿತ್ತು. ಆ ಹುಡುಗ ಕರ್ಕೊಂಬಂದು ಪಾದಕ್ಕ ಹಾಕೋದು, ಅದು ಇಲ್ಲಿ ನಮಸ್ಕಾರ ಮಾಡ್ಲಿಕ್ಕೆ ವಲ್ಲ ಅಂತಿತ್ತದು. ಸೀಟ್ಗಾಲ್ ಕೊಟ್ಟದ ಹಿಂದಕ್ಕೆ ಸರಿತಿತ್ತು. ಅವ್ರವ್ವ, ಹೇ ಬಗ್ಸ್, ತಲೆ ಬಗ್, ನಮಸ್ಕಾರ ಮಾಡಂತಿದ್. ಆಗ ವಲ್ಲಂತಿರ್ತಾವ, ಒತ್ತಾಯ ಮಾಡಿ ಕೊನೆಗೆ ನಮಸ್ಕಾರ ಮಾಡಿಸಿ ತಾನು ನಮಸ್ಕಾರ ಮಾಡಿ ಕುಂತಳು. ಯಪ್ಪ, ನನ್ನ ಏನ್ ಮಗ ಅದಲ್ಲ, ಇದು ರೋಗಿಷ್ಟಾಗ್ಯದ, ಹೊಟ್ಟೆ ಡುಮ್ಮಾಗ್ಯಾವ, ಕೈಕಾಲು ಸಣ್ಣ ಆಗ್ಯದ, ಅದು ಇದಕ್ಕೊಂದು ಚಟ ಅದ. ಏನ್ ಚಟ ಅಂದ್ರ ಏನ್ ಮಾಡಿದ್ರು ಬೆಲ್ಲ ತಿನ್ನೋದು ಬಿಡಲ್ದು. ಬೆಲ್ಲ ರುಚಿ ತಿಂದು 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 ಹೊಟ್ಯಾಗ ಆಗ್ತಿದ್ದು ಹಿಂದ ಏನು ಜಂತ, ಹೊಟ್ಯಾಗೆಲ್ಲ ಜಂತಾಗಿ ಇದು ನಾವು ಊಟ ಮಾಡಿದ್ದೆಲ್ಲ ಅವೇ ತಿಂದು ಹಾಕಲ್ಕತ್ತವ, ಇದಕ್ಕೆ ರಕ್ತ ಏನು ತಯಾರಾಗಲ್ಲ ಆಗ್ಯದ. ಅದಕ್ಕೆ ನಾ ಎಲ್ಲಾ ಕಡೆಯಿಂದ ಹೇಳಿಸೀನಿ, ಎಲ್ಲಾ ಔಷಧ ಕೊಟ್ಟಾರ ಡಾಕ್ಟರ್, ತಗೊಂಡದ ಹುಡುಗ, ಆದ್ರೂ ಚಟ ಬಿಡಲ್ಲಾಗ್ಯದ. ಅದಕ್ಕೆ ಬೆಲ್ಲ ತಿನ್ನು ಚಟ ಬಿಡಿಸ್ರಿ ಅಪ್ಪ, ನನ್ನ ಮ್ಯಾಲ ಕೃಪಾ ಮಾಡ್ರಿ ಅಂತ ನಮಸ್ಕಾರ ಮಾಡಿದಳು. ಅವಾಗ ರಾಮಕೃಷ್ಣ ಪರಮಹಂಸರಂತಾರ, ಮುಂದಿನ ಸೋಮವಾರ ಬಾ ತಂಗಿ ಅಂದ್ರು. ಮುಂದಿನ ಸೋಮವಾರ ಬಾ, ಈ ಸೋಮವಾರ ಹೋಗಿದ್ದಳಲ್ಲ, ಮುಂದಿನ ಸೋಮವಾರ ಬಾ ಅಂದ ಕೂಡ್ಲೇನೆ ಯಾಕಾಗಲ್ದಪ್ಪ ಅಂತ ಹೇಳಿ ಒಂದ್ ವಾರದಾಗ ಏನು ಬರುನಂತೇಳಿ ವಾಪಸ್ ಹೋದಳು. ಮತ್ ಮುಂದಿನ ಸೋಮವಾರ ಬಂತು. ಬಂದ ಕೂಡ ನಮಸ್ಕಾರ ಮಾಡಿ, ನಮ್ಮ ಹುಡುಗ ನಮಸ್ಕಾರ ಮಾಡಿ ಮುಂದ್ ಕುಂದರ್ಸಿದಳು. ಸಿದ್ಧ ಏನು ರಾಮಕೃಷ್ಣ ಪರಮಹಂಸರು ಆ ಹುಡುಗ ಕರೆಸಿ ಮುಂದೆ ಕುಂದರ್ಸಿ ಅವನ ಮ್ಯಾಲ ಕೈ ಇಟ್ಟು ಗಲ್ಲ ತುಟಿ ಹಿಡಿದು, ನೋಡ್ ಮಗು, ಬೆಲ್ಲ ತಿನ್ನಬಾರ್ದಪ್ಪ, ಬೆಲ್ಲ ತಿಂದ್ರ ಹೊಟ್ಯಾಗ ಹುಳ ಆಗ್ತಾವ, ಕಡಿತಾವ, ನಿನಗ್ ಶಕ್ತಿ ಏನು ಬರಂಗಿಲ್ಲ, ನಿನ್ನ ಬುದ್ಧಿ ಮಾಂದ್ಯ ಆಗ್ತದ, ಆರೋಗ್ಯ ಸರಿ ಉಳಂಗಿಲ್ಲ, ರೋಗಿ ಆಗ್ತಿದಿ. ಅದಕ್ಕೆ ನೀನು ಶಕ್ತಿಶಾಲಿ ಆಗ್ಬೇಕಾಗಿತ್ತು ಅಂದ್ರ, ದಷ್ಟಪುಷ್ಟ ಆಗ್ಬೇಕಾಗಿತ್ತು ಅಂದ್ರ, ಜಾಣ ಆಗ್ಬೇಕಾಗಿತ್ತು ಅಂದ್ರ, ನಿರೋಗಿ ಆರೋಗ್ಯವಂತನಾಗಬೇಕಾಗಿತ್ತು ಅಂದ್ರ ನೀನು ನಾಳೆಯಿಂದ ಬೆಲ್ಲ ತಿನ್ನಬೇಡ ಮಗು ಅಂತ ಆ ಬಾಲಕನ ಮಸ್ತಕದ ಮ್ಯಾಲ ಹಸ್ತ ಇಟ್ರು ರಾಮಕೃಷ್ಣ ಪರಮಹಂಸರು.
ಅವಾಗ ಹುಡುಗಂತೂ, ಅಜ್ಜ ಯಾಕಾಗಲ್ದು, ನಾಳೆಯಿಂದ ನಾನು ಬೆಲ್ಲ ತಿನ್ನಂಗಿಲ್ಲ ಅಂತ ಹುಡುಗ. ಅವಾಗ ಬಹಳ ಖುಷಿ ಆಯ್ತು. ಬಹಳ ಖುಷಿ ಆದ ಕೂಡ್ಲೇನೆ ದಕ್ಷಿಣ ಇಟ್ಟು ನಮಸ್ಕಾರ ಮಾಡಿ ಖುಷಿ ಸಂತೋಷರೇ ಆಯ್ತು. ಆದ್ರೆ ಇನ್ನೊಂದು ಮನುಷ್ಯನ ಕಾಡ್ಲಿಕತ್ತು, 8 ದಿವಸ ಹಿಂದೆ ಬಂದಾಗನೆ ಈ ಮಾತು ಹೇಳ್ಬೇಕಾಗಿತ್ತು, 8 ದಿವಸ ಸಮಯ ಯಾಕೆ ತಗೊಂಡ್ರು ಅಜ್ಜ ಅಂದ್ಲಕ್ಕಿ. ಅಜ್ಜ ಅಜ್ಜ ನೀ 8 ದಿವಸ ಮೊದಲೇ ಹೇಳ್ಬೇಕಾಗಿತ್ತು, ಅವಾಗ ಈಗ ಯಾಕೆ ಹೇಳದಿ, ಅವಾಗೆ ಹೇಳ್ಬೇಕಾಗಿತ್ತಲ್ಲ ಅಂದಾಗ, ನೋಡ್ಯವ ನಾ ಯಾಕೆ 8 ದಿವಸ ತಗೊಂಡೆ ಅಂದ್ರ, ಈ 8 ದಿವಸ ಮೊದಲ ನಾನು ಏನ್ ಮಾಡ್ತಿದ್ದೆ, ಬೆಲ್ಲ ತಿಂತಿದ್ದೆ. ನನಗನು ಚಟ ಆಯ್ತು, ಬೆಲ್ಲ ತಿನ್ನು ಚಟ ಆಯ್ತು. ನಾ ಬೆಲ್ಲ ತಿನ್ಕೋತೆ ತಿನ್ಕೋತೆ ಇನ್ನೊಬ್ಬರಿಗೆ ಬೆಲ್ಲ ತಿನ್ನಬೇಡ ಅಂತ ಹೇಳಿದ್ರೆ ನನ್ನ ಮಾತಿನ ಪ್ರಭಾವ ಆಗ್ತಿದ್ದಿಲ್ಲ, ಆ ಹುಡುಗ ಬಿಡ್ತಿದ್ದಿಲ್ಲ. ಅದಕ್ಕೆ ಮೊದಲ ಬೆಲ್ಲ ತಿನ್ನೋದು ನಾ ಬಿಟ್ಟಿನಿ, ಈಗ ನನ್ನ ಮಾತು ಮಗು ಕೇಳ್ತದ. ಹಾಗೇನೆ ದೊಡ್ಡವರಾದವ್ರು ಯಾವಾಗಲೂ ತಾವು ಸದಾಚಾರಿಗಳಾಗಬೇಕು, ಅವಾಗ ಉಳಿದವರು ಮಾತು ಕೇಳ್ತಾರೆ. ಹಾಗೆ ಸಿದ್ಧಾರೂಢರು ಕೂಡ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ವಚನಗಳನ್ನ ಸ್ವತಃ ವರ್ತನದಿ ಆಚರಣೆ ಮಾಡುವ ಮೂಲಕವಾಗಿ ಸಿದ್ಧಾರೂಢರು ಎಲ್ಲಾ ಜನರನ್ನ ಏನ್ ಮಾಡ್ತಾ ಇದಾರ, ಅವ್ರು ಉದ್ಧಾರ ಮಾಡ್ಕೋತ ಹೊಂಟಿದ್ದಾರೆ. ಹೀಗೆ ಹೋಗುವಂತ ಸಂದರ್ಭದಲ್ಲಿ ಅನೇಕ ಘಟನೆಗಳು ಇನ್ನು ಆಗ್ತವ. ಅಲ್ಲಿ ಸಂಚಾರ ಮಾಡ್ತಾ ಹೋಗುವಂತ ಸಂದರ್ಭದಲ್ಲಿ ಒಬ್ಬ ನೂರಾರು ಜನರು ಕೂಡಿ ಒಂದು ಉತ್ಸವ ಮಾಡ್ಕೋತ ಹೊಂಟಿರ್ತಾರೆ, ಮೆರವಣಿಗೆ ಮಾಡ್ಕೋತ ಹೊಂಟಿರ್ತಾರ. ಆದ್ರೆ ನಮ್ಮ ದೇವ್ರ ಶ್ರೇಷ್ಠ, ನಿಮ್ಮ ದೇವ್ರ ಶ್ರೇಷ್ಠ. ಯಾಕೆ ದೇವ್ರುಗಳು ಬಹಳ ಅದಾವ ನೋಡ್ರಿ. ಓಣಿಗೊಂದು ಗುಡಿ, ಓಣಿಗೊಂದು ಜಾತಿ ಸಂಪ್ರದಾಯ, ದೇವ್ರು ಯಾಕೆ ಜಗಳ ಆಡ್ಲಕತ್ತಾರ, ಏನಾಗ್ಯದ ಅಂದಾಗ, ಹಿಂಗ್ರಿ ಎಲ್ಲಾರು ಜಗಳ ಆಡ್ಲಕತ್ತಾರ, ಅವ್ರು ಕರ್ಕೊಂಬರ್ರಿ ಅಂದ್ರು. ಹಿರಿಯರು ಹೋಗಿ ಅವ್ರೆಲ್ಲರನ್ನು ಕರ್ಕೊಂಡು ಬಂದು ನ್ಯಾಯ ಬಂತು ಸಿದ್ಧಾರೂಢ ಹತ್ರ. ಬಂದ ಕೂಡಲೇನೆ ಯಾಕೆ ಜಗಳ ಆಡ್ಲಕತ್ತೀರಪ್ಪ ಅಂದಾಗ, ಇಲ್ಲ ನಮ್ಮ ದೇವ್ರ ಶ್ರೇಷ್ಠ ರೀ ಅಂತ ಒಬ್ಬ ಒಂದ, ಇಲ್ಲ ನಮ್ಮ ದೇವ್ರ ಶ್ರೇಷ್ಠ ಅದವ್ರಿ ಅಂದಾಗ ಸಿದ್ಧಾರೂಢರು ಹೇಳಿದ್ರು, ದೇವನೊಬ್ಬ ನಾಮ ಹಲವು ಅಂತ ಬಸವಣ್ಣವ್ರು ಹೇಳಿರುವಂತ ಮಾತು. ದೇವನು ಏಕೋಹಂ ಭವಿಷ್ಯಾಮಃ ಏಕಂ ಸದ್ವಿಪ್ರಾ ಬಹುಧಾ ವದಂತಿ. ದೇವರು ಒಬ್ಬನೇ ಅದಾನ, ಆದ್ರ ನಾಮಗಳು ಬ್ಯಾರೆ ಬ್ಯಾರೆ ಅದಾವ. ಬಹುಶಃ ಎಲ್ಲಾ ದೇವರು ಏನು ಏನು ಬೆಳ್ಳಿದ ಮಾಡಿದ್ರೆಲ್ಲ ಬೆಳ್ಳಿನೇ ಇರ್ತದ, ಬಂಗಾರದ ಮಾಡಿದ್ರೆ ಬಂಗಾರನೇ ಇರ್ತದ. ಹಾಗೆ ಮಣ್ಣಿನ ದೇವ್ರದೊಳಗೆ ಎಲ್ಲಾ ಮಣ್ಣೇ ಇರ್ತದಲ್ಲ, ಹಾಗೇನೆ ಎಲ್ಲಾ ಮೂರ್ತಿಗಳು ಏನದಾವ ಅಂತ ಕೇಳಿದ್ರ ಇವು ಜಡ ಅದಾವ. ನಿಜವಾದ ದೇವ್ರಂದ್ರ ಪರಮಾತ್ಮ ಒಬ್ಬನೇ ಅದಾನ. ಹ್ಯಾಗ ನೀವು ಎಲ್ಲಾ ದೇವರುಗಳಿಗೂ ಏನ ಆಕಾಶಾತ್ ಪತಿತಂ ತೋಯಂ ಯಥಾ ಸಮುದ್ರಂ ಗಚ್ಚತಿ, ಮೇಘದಿಂದ ಬಿದ್ದಿರತಕ್ಕಂತ ಮಳಿ ನೀರು ಎಲ್ಲೇ ಬಿದ್ರು ಅದು ಕೊನೆಗೆ ಹರಿತಾ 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 ಎಲ್ಲಿ ಹೋಗಿ ಕೂಡ್ತದ್ರಿ? ಅದು ಸಮುದ್ರಕ್ಕನೆ ಹೆಂಗ ಕೂಡ್ತಾವಲ್ಲ, ಹಾಗನೆ ಎಲ್ಲಾ ದೇವರುಗಳು ನಮ್ಮನ್ನು ಕರ್ಕೊಂಡು ಹೋಗೋದು ಎಲ್ಲಿ ಅಂತ ಕೇಳಿದ್ರ ಪರಬ್ರಹ್ಮ ಪರಮಾತ್ಮನಲ್ಲಿ. ಯಾವ ದೇವರು ದೊಡ್ಡವರಲ್ಲ, ಯಾವ ದೇವರು ಸಣ್ಣವರಲ್ಲ, ಎಲ್ಲ ಒಂದೇ ದೇವರು ಒಬ್ಬನೇ ಅದಾರ. ಆದ್ರ ನಾಮ ರೂಪಗಳು ಬ್ಯಾರೆ ಬ್ಯಾರೆ ಅದಾವ. ಈಗ ನೀವು ಯಾರು ಭ್ರಾಂತಿಯಲ್ಲಿ ಬೀಳ್ಬ್ಯಾಡ್ರಿ, ಜಗಳ ಆಡ್ಬ್ಯಾಡ್ರಿ ಅಂತ ಹೇಳಿ ಸಿದ್ಧಾರೂಢ್ರಿ ನ್ಯಾಯ ಬಗೆಹರಿಸಿದಾಗ ನಮ್ಮ ತಪ್ಪಾಯ್ತ್ರಿ ಅಂತ ಹೇಳಿ ಎಲ್ಲಾರು ದಂಡವತ್ ನಮಸ್ಕಾರ ಹಾಕಿ ನಾವ್ ಇನ್ನೆಂದೂ ಜಗಳ ಆಡಂಗಿಲ್ಲ ಅಂತ ಧನ್ಯರಾಗಿ ಮುಂದೆ ಸಾಕ್ತದಾರ. ಸಾಕ್ತಾ ಸಾಕ್ತಾ ಸಿದ್ಧಾರೂಢರು ಅಲ್ಲಿಂದ ಮುಂದೆ ಹೋಗ್ತಾರ, ಭಕ್ತರು ತಮ್ಮ ಉತ್ಸವ ಮಾಡ್ಕೊಂಡು ಹೋಗ್ತಾರ.